ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ನರ್ಸು ಹೂಗಾರ್.
ಹಾಯ್, ನಾನು ನಿಮ್ಮ ಪ್ರೀತಿಯ ಪುಷ್ಪ.
ಓ ಪುಷ್ಪ, ಆ, ಇವತ್ತು ಆ, ನಾವು ನಾವು ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ದೀವಿ ಹುಲಿಗಿ. ಆ, ನೀವು ಅಲ್ಲಿ ಯಾರ್ಯಾರು ಹೋಗಿರಿ ಕಾಮೆಂಟ್ ಮಾಡಿರಿ. ಹಾಗೆ ನಮ್ಮ N C couples YouTube ಚಾನಲ್ನ ಯಾರ್ಯಾರು subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ subscribe ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
subscribe ಮಾಡಿ.
ಬನ್ನಿ ಹೋಗೋಣ. ಇದು ನೋಡ್ರಿ ಹುಲಿಗೆಮ್ಮನ ಎಂಟ್ರಿ. ಸೀದಾ ಒಳಗ ಹೊಂಟ್ವಿ ಗುಡಿಯಾಗ. ಆದ್ರೆ ಫಸ್ಟ್ ಬಾಳೆಹಣ್ಣು, ಕಾಯಿ, ಹೂವು ತೊಗೊಂಡು ಹೋಗ್ಬೇಕಂತ ಮಾಡಿದ್ವಿ. ಆದ್ರೆ ಅದಕ್ಕೂ ಮುಂಚೆ ನೀರು ಕಡೆ ಹೋಗಿ ಭಾಳ ದಿನ ಆಗಿತ್ತು. ನೀರು ಕಡೆ ಹೋಗಿ ಫ್ರೆಶ್ ಅಪ್ ಆಗಿ ಮುಖ ಗಿಖ ತೊಗೊಂಡು ಹೋದ್ರೆ ಆಯ್ತು ಅಂತೇಳಿ ನೀರು ಕಡೆ ಹೊಂಟ್ವಿ ಹೊಂಟ್ವಿ ಗಾಡಿ ನೋಡಿದ್ರೆ ಪುಷ್ಪ ಹೊಡ್ಯಾಕತ್ತಿದ್ಲು, ನಾನು ಹಿಂದೆ ಕೂತ್ಕೊಂಡಿದ್ದೆ, ನಡಕ ಚೇತನ ಕೂತ್ಕೊಂಡಿದ್ಲು. ಇದು ನೋಡ್ರಿ ಹುಲಿಗಿ ನದಿ ಹೋಗೋ ದಾರಿ ಇದು. ಆಲ್ರೆಡಿ ಎಲ್ಲ ಜಾತ್ರೆ ಮುಗಿದು ಬಿಟ್ಟಿತ್ತು. ನಾವು ತೊಟ್ಲದಾಗ ಆಡ್ಬೇಕಂತ ಮಾಡಿದ್ವಿ. ತೊಟ್ಲ ಒಂದು ಇದ್ದಿದ್ದಿಲ್ಲ. ಪುಷ್ಪ ತೊಟ್ಲ ಬೇಕು ತೊಟ್ಲ ಬೇಕು ಅನ್ನಕತ್ತಿದ್ಲು. ಅದಕ್ಕೆ ಅಲ್ಲಿ ಮ್ಯಾಲೆ ಒಂದು ಟವರ್ ಕಾಣಕತ್ತೈತಿ ನೋಡ್ರಿ. ಅದಕ್ಕೆ ಒಂದು ಕೊಂಡಿ ಹಾಕಿ ಈಕಿಗೆ ತೊಟ್ಲ ಹಾಕಿ.
ನೋಡ್ರಿ, ಈಗ ಹುಲಿಗೆ ಬಂದೀವಿ. ಆ, ಇಲ್ಲಿ ನೀರ್ ಕಡೆ ಬಂದೀವಿ ನೋಡ್ರಿ. ಹೋದ್ ಸಲ ನಾವು ನೀರ್ ಕಡೆ ಬಂದಾಗ ಆ, ಒಟ್ಟ ನೀರ ಇದ್ದಿದ್ದಿಲ್ಲ, ಮಕ ತಕೊಳಕ್ ಕೂಡ ನೀರ್ ಇದ್ದಿದ್ದಿಲ್ಲ. ಈ ಸಲ ನೀರ್ ನೋಡಿದ್ರೆ ಅಂಜಿಕಬೇಕು, ಅಷ್ಟಕ್ಕೊಂದು ನೀರ್ ಬಂದಾವ. ಆ, ಬರ್ರಿ. ಈಜ್ ಆಡ್ತಿದ್ದೆ, ಬಟ್ ಬಿಳೆ ನೀರು ಅದು. ನಮ್ಮ ಕಡೆ ಕೆಂಪು ನೀರು, ಹಂಗಾದ್ರೆ ಈಜಾಡ್ತಿದ್ದೆ. ಅಲ್ಲಿ ನೋಡ್ರಿ, ನಮ್ಮ ಆ, ಹುಲಿಗೆ ಹತ್ರ ಇರೋದು ಇವಾಗ. ಬರ್ರಿ, ನೀರು ತೋರಿಸ್ತೀನಿ. ಒಳ್ಳೆ ಸಮುದ್ರ ಸಮುದ್ರ ನೀರು ಬಿದ್ದಂಗೆ ಬೀಳಾಕತ್ತವ. ನಿಮಗೆ ನೀರು ತೋರಿಸ್ತೀನಿ, ಬರ್ರಿ ನೋಡೋಣ.
ನೀವು ನೋಡ್ತಿರ್ಬೋದು, ಇದು ತುಂಗಭದ್ರಾ ನೀರು. ಆ ನೋಡ್ರಿ ಎಷ್ಟಕ್ಕೊಂದು ಜನ ಮಾತ್ರ ನಿನ್ನೆ ಫುಲ್ ಇದ್ದರು, ಭಯಂಕರ ಜನ ಬಂದುಬಿಟ್ಟಿದ್ರು. ಹಾಗೆ ಅಲ್ಲಿ ನೋಡ್ರಿ, ಹೋದ ಸಲ ನಾನು ಈಜಾಡಕ್ಕೆ ಹೋದಾಗ ನೀರು ಸ್ವಲ್ಪ ಕಡಿಮೆ ಇದ್ದರು. ಇಲ್ಲಿ ನೋಡಕತ್ತೀರಲ್ಲ ಈ ದಂಡಿ, ಇಲ್ಲಿ ಈ ದಂಡಿ ಲಸಿಂತ ಈ ದಂಡಿ ಮಠ ಈಜಾಡೀನಿ ಅಂದ್ಕೊಂಡ್ರೆ ಇಲ್ಲ, ಈಗ ಈ ಕಟ್ಟಿ ಮೇಲೆ ಕೂತ್ಕೊಂಡಿದ್ದೆ. ನೀವೇನು ಅಷ್ಟಕ್ಕೊಂದು ಗಾಬರಿ ಆಗಬೇಡ್ರಿ, ನಾ ಅಂದಿನಂತ ಸುಮ್ಮನೆ ಜೋಕ ಮಾಡಿದೆ. ಈ ಸಲ ಮಾತ್ರ ನೀರು ಭಯಂಕರ ಆಗಿಬಿಟ್ಟವ, ತುಂಬ ಖುಷಿ ಆಯಿತು ನೀರು ನೋಡಿ. ಸ್ನಾನ ಮಾಡೋಕ್ಕಂತೂ ತುಂಬ ಬುಗುಲಾಯಿತು. ಅದಕ್ಕೆ ಜಸ್ಟ್ ಮುಖ ತೊಗೊಂಡು ಫ್ರೆಶ್ ಅಪ್ ಆಗಿ ಬಂದ್ವಿ.
ನೋಡ್ರಿ, ಇಲ್ಲಿ ಹುಲಿಗೆ ನದಿಗೆ ಬಂದಿವೆ. ಈಗ ಏನೋ ಒಂದು ಸಂದೇಶ ಕೊಡ್ತಾರಂತ ನಮ್ಮ ಪುಷ್ಪ ಅವರು. ಹೇಳ್ರಿ, ಏನು ಹೇಳ್ರಿ, ಜಲ್ದಿ ಹೇಳ್ರಿ.
ಒಳದಂಡೆಗೆ ಸ್ನಾನಕ್ಕೆ
ಹಾ, ಏನೇನು? ಹಾ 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 ಹೇಳ್ರಿ, ಏನ್ರಿ ಒಳ್ಳೆ ದಂಡೆ? ಹ್ಮ್.
ಒಳದಂಡೆಗೆ ಸ್ನಾನಕ್ಕೆ ಹೋದಾಗ ಬೆಳ್ಳಿ, ಬಂಗಾರ ಆಭರಣ, ಮೊಬೈಲ್ ಹಾಗೂ ಬೆಲೆ ಬಾಳುವ ವಸ್ತುಗಳನ್ನು ಜಾಗೃತರಾಗಿ ಇಟ್ಟುಕೊಳ್ಳಿರಿ.
ಆ ನೋಡ್ರಿ, ಆ ಕಡೆಗೆ ನೀರು ಕಡೆ ನೋಡಿಕೊಂಡು ಒಂದೆರಡು ಫೋಟೋ ಹೊಡ್ಕೊಂಡು ಈ ಕಡೆ ಬಂದೀವಿ. ಶ್ರೀ ಹುಲಿಗೆಮ್ಮ ದೇವಿ ಪಾದಕಟ್ಟಿ ಕಡೆ ಬಂದೀವಿ. ಇಲ್ಲಿ ಪೂಜೆ ಮಾಡಿಸೋ ಜಾಗ ಇದು. ಸ್ನಾ ಇಲ್ಲಿ ಈಗ ಇಲ್ಲಿ ನೋಡಿ ಸ್ನಾನ ಮಾಡೋದು ಇಲ್ಲಿ ಜಾಗ ಇದೆ. ನೀರು ಮಾತ್ರ ಭಯಂಕರ ಇದಾವ. ನೀರು ಫುಲ್ಲು ಕೊನೆಗೆ ಮಾತ್ರ ಯಾರು ಹೋಗ್ಬೇಡ್ರಿ, ರಭಸ ಮಾತ್ರ ಭಯಂಕರ ಐತಿ. ಎಲ್ಲರೂ ಸೇಫ್ಟಿ ಆಗಿರ್ರಿ. ಹಾಗೆ ಅಲ್ಲಿ ಮುಖ ತಗೊಂಡು ಫ್ರೆಶ್ ಅಪ್ ಆಗಿ ಸೀದಾ ಇಲ್ಲಿ ಕಾಯಿ ಹೂವು ಎಲೆ ಹಣ್ಣು ತೊಗೊಂಡು ಹೋಗ್ಬೇಕಂತ ಬಂದ್ವಿ. ನಮ್ಮ ಚೇತನ ಅವರು ಪರ್ಚೇಸ್ ಮಾಡಕತ್ತಾರ, ವೀಡಿಯೋ ನಾ ಮಾಡಾಕತ್ತೀನಿ. ಇಲ್ಲಿ ಯಾರ್ಯಾರು ಕಾಯಿ ಹೂವು ಹಣ್ಣು ಯಾರ್ಯಾರು ತೊಗೊಂಡ್ರಿ ಕಾಮೆಂಟ್ ಮಾಡಿರಿ ನೋಡಮ್ಮ. ಇದು ಹಂಗೆ ವೀಡಿಯೋ ಯಾರ್ಯಾರು ನೋಡಕತ್ತೀರಿ ಕಾಮೆಂಟ್ ಮಾಡಿರಿ. ಪುಷ್ಪ ಕೂಡ ಬಂದಾಯಿತು. ಹಾಗೆ ಈಗ ನೆಕ್ಸ್ಟು ಹುಲಿಗೆಗೆ ಎಂಟ್ರಿ ಒಂಟಿ ಒಳಗಡೆ ಸೀದಾ ಬನ್ನಿ ಎಲ್ಲರಿಗೂ ಹೋಗೋಣ ಅಂತ ನಮ್ಮ ಚೇತನವರು ಸ್ವಾಗತ ಮಾಡಿದರು.
ಹೋಗ್ಬೇಕ್ರಿ, ಹೋಗೋಣ. ಎಲ್ಲರೂ ಎಲ್ಲರಿಗೂ ಅಮ್ಮನ ಆಶೀರ್ವಾದ ಸಿಗ್ಲಿ ಅಂತ ಬೇಡ್ತೀನಿ.
ಈ ಸಲ ಸ್ವಲ್ಪ ಜನ ಯಾಕೋ ಕಡಿಮೆ ಇದ್ದರು ನಾವು ಹೋಗ್ಬೇಕಾದ್ರೆ. ಹೋದ ಸಲ ಮಾತ್ರ ಹೋದಾಗ ನಿಂದ್ರಕ್ಕೆ ಜಾಗಂಗಿಲ್ಲ, ಆ ನಮೂನಿ ಜನ ಇದ್ದರು, ಕಂಡಪಟ್ಟಿ ಜನ ಇದ್ದರು. ಇವತ್ತು ಅಮಾವಾಸ್ಯೆ ದಿನ ನಾವು ಬಂದಿದ್ದು. ಅಮಾವಾಸ್ಯೆ ದಿನ ಯಾರ್ಯಾರು ಬಂದಿರಿ ಕಾಮೆಂಟ್ ಮಾಡಿರಿ. ನೋಡ್ರಿ, ಇದು ಎಂಟ್ರಿ ಒಳಗಡೆ ಹೋಗೋದು ಫಸ್ಟ್ ಜಾಗ. ಇಲ್ಲಿ ಫಸ್ಟು ಹೋಗ್ಬೇಕಾದ್ರೆ ಕಾಲು ತಕ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ಈ ಥರ ಸಿಸ್ಟಮ್ ಮಾಡಿದ್ದಾರೆ. ಕಾಲು ತಕ್ಕೊಂಡು ನೀರು ಒಳಗಡೆ ಹೋಗ್ಬೇಕು. ನೋಡ್ರಿ, ಹಂಗೆ ಕಾಲು ತಕ್ಕೊಂಡು ಸೀದಾ ಒಳಗಡೆ ಬಂದ್ವಿ. ಒಳಗಡೆ ಬರ್ತಾ ಇರ್ಬೇಕಾದ್ರೆ ಇನ್ನೂ ದರ್ಶನ ಸ್ವಲ್ಪ ಲೇಟ್ ಐತೆ, ಯಾಕಂದ್ರೆ ಆ ಕಡೆ ಗಲಾಟೆ ಇತ್ತು. ಒಳಗಡೆ ಹೋಗಿ ಫಸ್ಟು ಗುಡಿ ಎಲ್ಲ ನೋಡಿ ಆಮೇಲೆ ದರ್ಶನ ಪಡ್ಕೊಂಡ್ರೆ ಆಯ್ತಂತ ಒಳಗಡೆ ಬಂದ್ವಿ. ಇಲ್ಲಿ ನೋಡ್ರಿ, ಇಲ್ಲೊಂದು ಕಲ್ಲು ಐತಲ್ಲ, ಕಲ್ಲು ತಿರುವಕತ್ತಾರಲ್ಲ, ಇದು ನೀವೇನು ಅನ್ಕೊಂತೀರಿ ಅದನ್ನು ಒಳ್ಳೇದಾಗಿ ಅಂದ್ಕೊಂಡು ಕಲ್ಲು ತಿರುವಿದ್ರಪ್ಪ ಅಂದ್ರೆ ಅದು ತಿರುಗುತ್ತಾ, ಇಲ್ಲದ್ರಪ್ಪ ಅಂದ್ರೆ ಅಲ್ಲಿ ಹಂಗೆ ಇರುತ್ತೆ, ತಿರುವಂಗಿಲ್ಲ ಅಂತ ಇಲ್ಲೊಂದು ಇದು ನಂಬಿಕೆ ಇದೆ. ಹಾಗೆ ಹುಲಿಗೆಮ್ಮ ಇಲ್ಲಿ ನೋಡ್ರಿ, ಯಾರ್ಯಾರು ದರ್ಶನ ಮಾಡೋಕೆ ಇವತ್ತು ಬಂದಿದ್ರಿ ಅಮಾವಾಸ್ಯೆ ದಿನ. ಗುಡಿ ಎಂಟ್ರಕ್ಕೆ ಎಂಟ್ರಿ ಹೋಗ್ತಾ ಇದೀವಿ, ದರ್ಶನಕ್ಕೆ ಹೋಗ್ತಾ ಇದೀವಿ ಈಗ. ಇದು ಎಂಟ್ರಿ ದಾರಿ. ಹಾಗೆ ದರ್ಶನ ಹತ್ರ ಹೊಂಟಿವಿ, ದರ್ಶನ ಒಳಗಡೆ ಹೋಗ್ತಾ ಇದ್ವಿ. ಯಾಕೋ ಈ ಸರಿ ಸ್ವಲ್ಪ ಜನ ಕಡಿಮೆ ಇದ್ದರು, ಹಂಗಾಗಿ ಸ್ವಲ್ಪ ಬೇಗ ಹೋಗೋಕೆ ಅನುಕೂಲ ಆಗೋತು. ಪುಷ್ಪ ಕೂಡ ಇದೇ ಫಸ್ಟ್ ಟೈಮು ಈ ಒಂದು ಹುಲಿಗೆಗೆ ಬಂದಿರೋದು. ನೋಡಿ, ಆಕೆ ಕೂಡ ತುಂಬ ಗಾಬರಿ ಹಾಕದಿದ್ಲು. ಅಕಸ್ಮಾತು ಇಲ್ಲಿ ಫುಲ್ಲು ಜನ ಜಗ್ಗಿ ಜನ ಇತ್ತಂದರೆ ಇಷ್ಟು ಜಲ್ದಿ ಹೋಗೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಪ್ರತಿ ವಾರ ನಾವು ಹೋಗ್ತೀವಲ್ಲ, ಭಯಂಕರ ಗಲಾಟೆ ಇರುತ್ತೆ, ನಿಂದ್ರಕ್ಕೆ ಕೂಡ ಜಾಗ ಇರಂಗಿಲ್ಲ, ಆ ನಮೂನಿ ಗಲಾಟೆ ಇರುತ್ತೆ. ಅಂಕಲ್ ಯಾಕೆ ಚಿಂತೆ ಮಾಡಕತ್ತಾರೆ ಏನಂತ ನನಗಂತೂ ಗೊತ್ತಿಲ್ಲ. ಹಾಗೆ ದರ್ಶನ ಗುಡಿ ಹತ್ರ ಬಂದ್ವಿ. ಬಟ್ ಏನಂದರೆ ಬ ದೇವ್ರು ತೋರ್ಸೋಕ್ಕಂತೂ ಆಗಲಿಲ್ಲ, ಯಾಕಂದರೆ ಅಲ್ಲಿ ಫೋನು ಪರ್ಮಿಷನ್ನೇ ಇಲ್ಲ. ನಾನು ಪ್ರಯತ್ನ ಮಾಡಿ ಲಾಸ್ಟಿಗೆ ಅಲ್ಲಿ ನೋಡ್ರಿ ಮೇಲೆ ಬೋರ್ಡ್ ಕಾಣ ಇದು ಕಾಣ್ತಾ ಇದೆಯಲ್ಲ ಫೋಟೋ, ಆ ಅಮ್ಮಂದು ಫೋಟೋ ಅದು, ಮತ್ತು ಶ್ರೀ ಹುಲಿಗೆಮ್ಮ ದೇವಿ ಪ್ರಸನ್ನ, ಇದು ಹೆಸ್ರು ಮಾತ್ರ ತೋರ್ಸೋಕ್ಕಾಯ್ತು. ಬಟ್ ಈ ಹುಲಿಗೆಗೆ ಯಾರ್ಯಾರು ಬಂದಿರಿ ನೋಡೋಣ, ಕಾಮೆಂಟ್ ಹಾಕ್ರಿ. ಆದಷ್ಟು ವೀಡಿಯೋ ಫೋ ತೋರ್ಸೋಕೆ ಪ್ರಯತ್ನ ಮಾಡಿದೆ, ಆಗಲಿಲ್ಲ. ಅದಕ್ಕೆ ಇಲ್ಲೇ ಸುತ್ತಮುತ್ತ ಫೋಟೋ ತೆಗೆದು ಹಂಗೆ ಮೂವರು ಒಂದೊಂದು ಫೋಟೋ ತೆಗ್ ನೋಡ್ರಿ. ದರ್ಶನ ಆದಮೇಲೆ ಇಲ್ಲಿ ಬಂದು ಕಲ್ಲು ತಿರುವಾಕತ್ತೀನಿ. ಸ್ಟಾರ್ಟಿಂಗು ತಿರುವಲಿಲ್ಲ, ಈಗ ತಿರುವಾಕತ್ತೀನಿ. ನಾನು ರೌಂಡ್ ಹೊಡ್ಯಾಕತ್ತೀನಿ. ಜಾಸ್ತಿ ಯಾರು ಗಾಬರಿ ಆಗ್ಬೇಡ್ರಿ. ಇದು ಯಾಕೆ ಕಲ್ಲು ತಿರುಗಿಸ್ತಾರ, ನಾವು ಯಾಕೆ ತಿರುಗ್ತೀವಿ ಅಂತೇಳಿ ಯಾರಿಗಾದ್ರೂ ಗೊತ್ತಿದ್ದರೆ ದಯವಿಟ್ಟು ಎಲ್ಲರೂ ಕಾಮೆಂಟ್ ಮಾಡಿ ನೋಡೋಣ. ನೀವು ಹೋಗಿದ್ರೆ ಕಾಮೆಂಟ್ ಮಾಡಿ. ಇಲ್ಲಿ ನೋಡ್ರಿ, ಕಲ್ಲು ಎತ್ತಾಕತ್ತೀನಂತ ಗಾಬರಿ ಆಗಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಒಂದು ಒಳ್ಳೆಯ ನಂಬಿಕೆ, ಯಾರಾದರೂ ಏನಾದರೂ ಬೇಡ್ಕೊಂಡ್ರೆ ಪಕ್ಕ ಈ ಕಲ್ಲು ಎದ್ದೇಳ್ತವೆ, ಇಲ್ಲಿದ್ರಪ್ಪ ಅಂದ್ರೆ ಕಲ್ಲಂತೂ ಎತ್ತಕ್ಕೆ ಆಗಂಗಿಲ್ಲ ಅಂತ ಒಳ್ಳೆ ಇಲ್ಲೊಂದು ನಂಬಿಕೆ ಇದೆ. ಈ ಕಲ್ಲು ಯಾರ್ಯಾರು ಎತ್ತಿರಿ, ಹುಲಿಗೆಮ್ಮಗೆ ಯಾರ್ಯಾರು ಹೋಗಿರಿ, ಇಲ್ಲಿ ವಿಡಿಯೋ ಯಾರ್ಯಾರು ನೋಡಕತ್ತೀರಿ ಕಾಮೆಂಟ್ ಹಾಕ್ರಿ ನೋಡೋಣ.
ಇಲ್ಲಿ ನೋಡ್ರಿ, ಕಾಯಿ ಹೊಡ್ಯಕ್ಕೆ ಬಂದೀವಿ. ಪುಷ್ಪ ಫಸ್ಟ್ ಕಾಯಿ ಹೊಡ್ಯೋಕ್ಕಿಂತ ಮುಂಚೆ ಯಾವಾಗಲೂ ಮಂತ್ರ ಮಾಡ್ತಾಳೆ. ಮಂತ್ರ ಮಾಡಿ ನನಗಂತೂ ಒಂದು ಸ್ವಲ್ಪ ಹಾಲು ಕೊಡಲಿಲ್ಲ, ತಾನೇ ದಬ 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 ಹೊಸಗ ಚೇತನ ಪುಷ್ಪ ಇಬ್ಬರು ಕುಡಿದ್ಬಿಟ್ರು. ಅದಕ್ಕೆ ನಾನು ನಾವೀಗ ನಾವು ಕಾಯಿ ಹೊಡ್ಯಕ್ಕೆ ಹೋದ್ವಿ. ಒಂದು ಏಟು ಹಾಕಿದ್ವಿ, ಎರಡು ಏಟು ಹಾಕಿದ್ವಿ, ಬರಲಿಲ್ಲ. ಮೂರನೇ ಏಟ ನಾಲ್ಕು ಬರಲಿಲ್ಲ, ಐದನೇದಕ್ಕೆ ಬ ದಬಾಯಿಸಿ ಬಡ್ದ್ವಿ, ಬಂತು. ನಾವು ಎಲ್ಲರಿಗೂ ಕೊಟ್ಟು ದಬ ದಬ ನಾವು ಕುಡಿದ್ವಿ. ಆದರೆ ಇನ್ನೊಂದು ಏಟು ಕುಡಿಬೇಕಂತಂದ್ರೆ ನೀರ ಖಾಲಿ. ದರ್ಶನ ಎಲ್ಲ ಮುಗಿದ್ಮೇಲೆ ಹೊರಗಡೆ ಬರ್ತಾಯಿದ್ದೀವಿ. ಹಾಗೆ ಬಳೆ ಹಾಕ್ಸ್ಕೊಳಕ್ಕೆ ಹೇಳಿದೆ. ಸೀದಾ ಚೇತನ ಬಂದಳು, ಬಳೆ ಹಾಕ್ಸ್ಕೊತಿದ್ದಾಳೆ. ಹಸಿರು ಬಳೆ ಅಂದರೆ ಯಾರ್ಯಾರಿಗೆ ಇಷ್ಟ? ಇದರಲ್ಲಿ ನೋಡ್ತಿರೋ ನಮ್ಮ ಎಲ್ಲ ತಂಗಿಯರು, ನಮ್ಮ ತಾಯಂದಿರು, ಹಸಿರು ಬಳೆ ಅಂದರೆ ಯಾರ್ಯಾರಿಗೆ ಇಷ್ಟ ಕಾಮೆಂಟ್ ಮಾಡಿರಿ ನೋಡೋಣ. ಬಳೆ ಹಾಕ್ಸ್ಕೊಂಡು ನೆಕ್ಸ್ಟು ಬಂದ್ವಿ ಇಲ್ಲಿ ಪ್ರಸಾದ ತೊಗೊಳಕ್ಕೆ. ಮಧ್ಯಾಹ್ನ ಎರಡು ಗಂಟೆಗೆ ಪ್ರಸಾದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಬಂದ್ವಿ ನೋಡ್ರಿ, ಹುಗ್ಗಿ ಅನ್ನ ಸಾಂಬಾರು ಅಮೃತ, ಅಮೃತಕ್ಕಿಂತ ಜಾಸ್ತಿನೇ ಇರುತ್ತೆ, ಅಷ್ಟೊಂದು ರುಚಿಯಾಗಿರುತ್ತೆ. ಭಾಳ ಜನ ಬರ್ತಾರೆ ಪ್ರಸಾದಕ್ಕೆ ಮಾತ್ರ, ಯಾರೂ ತಪ್ಪಿಸಲ್ಲ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.